ಎಲ್ಲಾ ತರಹದ ಕಾಯಿಲೆಗಳಿಗೆ ಅತ್ಯುತ್ತಮ ಚಿಕಿತ್ಸೆ ಟ್ರೂಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದೊರೆಯುತ್ತದೆ: ಡಾ.ಸಕಲೈನ್ ಮಹಮ್ಮದ್. ಸುದ್ದಿಯ ವಿವರ: ಕೋಲಾರ ನಗರದ ಚಿಕ್ಕಬಳ್ಳಾಪುರ ಕೋಲಾರ ಮುಖ್ಯ ರಸ್ತೆಯ ರಹಮತ್ ನಗರದ ಮುಖ್ಯ ರಸ್ತೆಯಲ್ಲಿರುವ ಟ್ರೂಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಬೆಂಗಳೂರಿನ ಶಿಫಾ ಆಸ್ಪತ್ರೆ ಸಹಕಾರದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಇದೇ ಭಾನುವಾರ ಯಶಸ್ವಿಯಾಗಿ ನಡೆಯಿತು. ಶಿಬಿರದ ನಂತರ ಮಾಧ್ಯಮದವರೊಂದಿಗೆ ಟ್ರೂಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾ.ಸಕಲೈನ್ ಮಹಮ್ಮದ್ ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ನಡೆಸಿದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಬೆಂಗಳೂರಿನ ನುರಿತ ಹದಿನೇಳು ಜನ ವೈದ್ಯಕೀಯ ತಂಡ ಆಗಮಿಸಿ ಸುಮಾರು ನಾನೂರಕ್ಕೂ ಹೆಚ್ಚು ಜನ ರೋಗಿಗಳು ವಿವಿಧ ಕಾಯಿಲೆಗಳ ಬಗ್ಗೆ ತಪಾಸಣೆ ಮಾಡಿಸಿಕೊಂಡಿದ್ದು, ಶಿಬಿರದಲ್ಲಿ B P, sugar, cancer, kidney, neuro surgery, gyno, E C G, ಹೃದಯ ಸಂಭವಿಸಿದ ರೋಗಿಗಳ ಹಾಗೂ ಕಣ್ಣಿನ ತಪಾಸಣೆ ಮತ್ತಿತರೆ ಕಾಯಿಲೆ ಇರುವ ನೂರಾರು ರೋಗಿಗಳ ತಪಾಸಣೆ ನಡೆಸಿ ಸೂಕ್ತ ಸಲಹೆಗಳನ್ನು ನೀಡಿ ಉಚಿತ ಔಷಧಿಗಳನ್ನು ವಿತರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಶಿಬಿರದಲ್ಲಿ ಉಚಿತವಾಗಿ ಇಸಿಜಿ, ಎಕೋ, ಮೂಳೆ ಡೆನ್ಸಿಟಿ, ಕಣ್ಣಿನ ತಪಾಸಣೆ, ಕ್ಯಾನ್ಸರ್ ಪರೀಕ್ಷೆಗಳು ಸೇರಿದಂತೆ ಹಲವಾರು ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗಿದೆ ಎಂದು ಅವರು ವಿವರಿಸಿದರು. ಮುಂದಿನ ದಿನಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ನಡೆಸುವುದಾಗಿ ತಿಳಿಸಿದ ಅವರು, ನಮ್ಮ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಕಡಿಮೆ ವೆಚ್ಚದಲ್ಲಿ ಉನ್ನತ ಮಟ್ಟದ ಚಿಕಿತ್ಸೆ ನೀಡಲಾಗುತ್ತಿದ್ದು, ಕೋಲಾರ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಶಿಬಿರದಲ್ಲಿ ಡಾಕ್ಟರ್ ಮೊಹಮ್ಮದ್ ಯಾಕೂಬ್, ಡಾಕ್ಟರ್ ನಸ್ಮಿಯಾ ಅಖ್ತರ್ ಸೇರಿದಂತೆ ನುರಿತ ವೈದ್ಯರು ಭಾಗವಹಿಸಿದ್ದು, ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸಾಹಿಬ್ ಅಹಮದ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಹಾಸ್ಪಿಟಲ್ ಹಾಸ್ಪಿಟಲ್ನಲ್ಲಿ ಫ್ರೀ ಕ್ಯಾಂಪ್ ನಡೆಸಲಾಯಿತು. ಎಷ್ಟು ಪೇಷಂಟ್ ಬಂದರು? ಏನೇನು ಎಂಥದ್ದು ನೀವು ಕಾಯಿಲೆಗಳಿಗೆ ಇವತ್ತು?
ಸು ಸುಮಾರು ಮೂವತ್ತೈದು ಮುನ್ನೂರ ಐವತ್ತರಿಂದ ನಾನ್ನೂರು ಜನ ಪೇಷಂಟ್ಸು ಬಂದಿದ್ದರು.
ಅನುಕೂಲ.
ತುಂಬ ಥರದ ಸ್ಪೆಷಾಲಿಟೀಸು ನಮ್ಮಲ್ಲಿ ಇವತ್ತು ಇತ್ತು. ಕ್ಯಾನ್ಸರು, ಹಾರ್ಟಿನ ಸ್ಪೆಷಾಲಿಟಿ, ಗ್ಯಾಸ್ಟ್ರೋಎಂಟರಾಲಜಿ, ಕಿಡ್ನಿ ಸ್ಪೆಷಲಿಸ್ಟು, ಮಧುಮೇಹ ಏನೈತಿ ಶುಗರ್ ಸ್ಪೆಷಲಿಸ್ಟು, ಎಷ್ಟೊಂದು ಹಲವಾರು ಸ್ಪೆಷಾಲಿಟೀಸ್ ನಮ್ಮಲ್ಲಿತ್ತು. ಅದೇ ರೀತಿ ಎಷ್ಟೊಂದು ಟೆಸ್ಟ್ಗಳು ಕೂಡ ಫ್ರೀ ಇದ್ವು. Body fat analysis, E C G, ಅದೇ ರೀತಿ ನ್ಯೂರೋಪತಿ ಸ್ಕ್ರೀನಿಂಗು, ಹಾಗೆ ಬಯೋ ಮೆಡಿಕಲ್ ಡೆನ್ಸಿಟಿ, ಅದೇ ರೀತಿ ನಮ್ಮಲ್ಲಿ ಸ್ಪೈರೋಮೆಟ್ರಿ ಟೆಸ್ಟ್ ಕೂಡ ಇತ್ತು. ಸೊ ಇವೆಲ್ಲ ಟೆಸ್ಟ್ಗಳು ಮಾಡಿದ್ವಿ ಫ್ರೀಯಾಗಿ ಜನರಿಗೋಸ್ಕರ. ಅದೇ ರೀತಿ ಎಷ್ಟೊಂದು ಸೂಪರ್ ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟೇಷನ್ ಕೂಡ ಆಯಿತು.
ಸರ್, ನಿಮ್ಮ ಇದು ಇವತ್ತು ಕ್ಯಾಂಪ್ ನಡೆಸಲಾಯಿತು, ಮತ್ತು ನಾಳೆಯಿಂದ ಸ್ಪೆಷಾಲಿಟಿ ನೀವು ಏನು ಕೊಡ್ತೀರಾ ನೀವು? ಯಾಕಂದರೆ ಬಡವರು ಇದ್ದಾರೆ ಇಲ್ಲಿ, ಅವ್ರಿಗೆ.
ನಮ್ಮಲ್ಲಿ ಹಲವಾರು ಸ್ಪೆಷಲಿಸ್ಟ್ ಇದ್ದಾರೆ. General medicine, ಆರ್ಥೋಪೆಡಿಕ್ಸ್, ಜನರಲ್ ಸರ್ಜರಿ, ಪೀಡಿಯಾಟ್ರಿಕ್ಸ್, ಮಕ್ಕಳ ಡಾಕ್ಟ್ರು, ಅದೇ ರೀತಿ ಗೈನಕಾಲಜಿಸ್ಟ್. ನಮ್ಮಲ್ಲಿ ಎರಡರಿಂದ ಮೂರು ಗೈನಕಾಲಜಿಸ್ಟ್ ಇದ್ದಾರೆ. ಎಲ್ಲ ತರಹದ ಸರ್ಜರೀಸು ನಾವಿಲ್ಲಿ ಮಾಡಬಹುದು. ನಮ್ಮಲ್ಲಿ ಆಪರೇಷನ್ ಥಿಯೇಟರ್ ಇದೆ, ಅದೇ ರೀತಿ I C you facility ಇದೆ ಹಾಗೂ ವಾರ್ಡ್ ಫೆಸಿಲಿಟಿ ಇದೆ. ಎಲ್ಲ ತರಹದ ಆಪರೇಷನ್ಸ್ಗಳು ಕೂಡ ನಾವು ಇಲ್ಲಿ ಮಾಡಬಹುದು.
ಸರ್, ಇವತ್ತು ಯಾರ್ಯಾರು ಬಂದಿದ್ದು ಸರ್? ಇವತ್ತು ಡಾಕ್ಟರ್, ಬೇರೆ ಡಾಕ್ಟರ್ ಯಾರ್ಯಾರು ಬಂದಿದ್ದು?
ಇವತ್ತು ನಮ್ಮಲ್ಲಿ ಕಿದ್ವಾಯಿ ಹಾಸ್ಪಿಟಲ್ ಎಚ್ ಒ ಡಿ ಆದಂತರ ಡಾಕ್ಟರ್ ಇಬ್ರಾಹಿಂ ನಾಗ್ನೂರ್ ಅವರು ಬಂದಿದ್ದರು. ಅದೇ ರೀತಿ ಶಿಫಾ ಹಾಸ್ಪಿಟಲಿಂದ ಕಾರ್ಡಿಯಾಲಜಿಸ್ಟ್ ಆದವರು ಬಂದಿದ್ದರು. ಚಿನ್ಮಯ ಮಿಷನ್ ಹಾಸ್ಪಿಟಲಿಂದ ನಮ್ಮಲ್ಲಿ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಬಂದಿದ್ದರು ಮತ್ತು ಕಿಡ್ನಿ ಸ್ಪೆಷಲಿಸ್ಟ್ ಕೂಡ ಬಂದಿದ್ದರು. ಅದೇ ರೀತಿ ಎಲ್ಲ ಥರದ ಜನರಲ್ ಸ್ಪೆಷಾಲಿಟೀಸು, ಮಕ್ಕಳ doctor, lady specialist, orthopaedic surgeon, spine surgeon ಎಲ್ಲರೂ ಬಂದಿದ್ದರು.
ಇದಕ್ಕಿಂತ ಮುಂಚೆ ನೀವು ಎಲ್ಲಿ ಸರ್ವಿಸ್ ಕೊಟ್ಟಿದ್ದೀರಿ ಡಾಕ್ಟ್ರಿಗೆ?
ಇದಕ್ಕಿಂತ ಮುಂಚೆ ನಮ್ಮಲ್ಲಿ, ನಮ್ಮದು ಇದು ಮೂರನೇ ಹಾಸ್ಪಿಟ್ಲ್. ಇದಕ್ಕಿಂತ ಮುಂಚೆ ನಮ್ಮದು ಹೊಸಕೋಟೆಯಲ್ಲಿ ಒಂದು ಚಿಕ್ಕದಾಗಿ ಹಾಸ್ಪಿಟ್ಲ್ ಇದೆ, ದೇವನಹಳ್ಳಿಯಲ್ಲೂ ಇದೆ. ಹೊಸಕೋಟೆಯಲ್ಲಿರುವ ಹಾಸ್ಪಿಟ್ಲಲ್ಲಿ ಕೂಡ ನಮ್ಮದು ಒಂದು ಫೈವ್ ಹಂಡ್ರೆಡ್ ಸ್ಪೆಷಾಲಿಟೀಸು. ಅಲ್ಲಿನೂ ಸುಮಾರು ಎರಡು ವರ್ಷದಿಂದ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ.
ಇದೇ ಹೆಸರು ಟ್ರೂ ಕೇರ್ ಅಲ್ಲಿ?
ಹೌದು, ಅಲ್ಲಿನೂ ಟ್ರೂ ಕೇರ್ ಹೆಸರಿಂದ.
ದೇವನಹಳ್ಳಿ, ಹೊಸಕೋಟೆ, ಕೋಲಾರ ಮೂರು ಬ್ರಾಂಚ್.
ಸರ್, ಇದು ಫ್ರೀ ಕ್ಯಾಂಪ್ ಮಂತ್ಲಿ ಒಂದು ಸತಿ ಇಲ್ಲ?
ನಾವು ಮಂತ್ಲಿ ಒಂದ್ಸಲ ಅಂತೂ ಪಕ್ಕ ಮಾಡಬೇಕು ಅಂತ ನಿರ್ಣಯಿಸಿದ್ದೀವಿ. ವಾರಕ್ಕೆ ಒಂದ್ಸಲ ಆದರೂ ಮಾಡಬೇಕು ಅಂತ ಪ್ರಯತ್ನಿಸ್ತಿದ್ದೀವಿ.
चलिए, आप उर्दू में आज पेशेंट कितने पेशेंटों का आपने जिस जिस बीमारी पर गौर किया?
ये करीब साढ़े तीन सौ से चार सौ पेशेंट्स आज आए थे हमारे पास। और बहुत सारे सुपर स्पेशलिटीज़ थे और स्पेशलिटीज़ थे जिसके डॉक्टर्स बैंगलोर से आए थे, जैसे कि कैंसर के स्पेशलिस्ट, दिल के स्पेशलिस्ट, गैस्ट्रोएंटरोलॉजी, किडनी के स्पेशलिस्ट, बच्चों के डॉक्टर, लेडीज़ के डॉक्टर वगैरह। करीब हमारे आज सत्रह डॉक्टर्स थे सुपर स्पेशलिटीज़ और स्पेशलिटीज़ के, और बहुत सारे पेशेंट्स ने उनसे फ़ायदा भी उठाया। और उसी के साथ साथ बहुत सारे टेस्ट थे, जैसे कि फ्री ई सी जी हुई, फ्री शुगर का चेकअप हुआ था, बॉडी का फैट एनालिसिस हुआ था, लंग्स का भी टेस्ट हुआ था और नसों का भी टेस्ट हुआ था। ये सारे टेस्ट पेशेंट्स को फ्री दिए गए थे और इसी के साथ साथ ये सारे डॉक्टर्स के पास पेशेंट्स ने कंसल्टेशन भी फ्री लिया है।
आज के एक दिन फ्री किया है इलाज के लिए? इलाज के लिए
इलाज के लिए हमारी ये कोशिश है कि सबसे कम हम पेशेंट्स का इलाज कर सकें।
क्या कोई कैंसर जाता है? कैंसर पान पराग और हंस जैसे गुटखा वो खाने से आता है, तो आप जो खाने से आता है जैसे कैंसर से।
स्मोकिंग है, इन चीज़ों से जितना हो सके उतना परहेज करें। कैंसर नहीं, और भी कई सारी चीज़ बीमारियां हैं जो इन चीज़ों से आती हैं।
आपका नाम?
मेरा डॉक्टर मोहम्मद है, मैं इस हॉस्पिटल का मेडिकल डायरेक्टर।
और ये डॉक्टर का ये हॉस्पिटल का एड्रेस?
ये हमारा जो हॉस्पिटल है, ट्रू केयर मल्टी स्पेशलिटी हॉस्पिटल, कोलार के रहमत नगर मेन रोड में, यानी कि चिकबल्लापुर मेन रोड है।
अच्छा, कितने बजे से कितने बजे तक सर्विस देंगे आप?
ये हमारा हॉस्पिटल इंशाल्लाह चौबीस घंटे खुला रहेगा, हर दिन चौबीस घंटे खुला रहेगा और सुबह नौ बजे से लेकर आठ नौ बजे तक सारे स्पेशलिस्ट डॉक्टर्स अवेलेबल रहेंगे और रात में भी हमारे M B B S doctors available रहेंगे पेशेंट्स के लिए।
शुक्रिया।
आप किस बीमारी पे गौर?
आज के इस फ्री कैंप में अ, हमने बहुत सारे मरीजों, स्पेशली जो शुगर पेशेंट्स, उनका फ्री में इलाज किया, भी टेस्ट किया गए थे और उनका जो भी अ, दवाइयाँ थी, फ्री सप्लाई किया गया था।
शुगर के स्पेशलिस्ट आप लोग। अच्छा, कितने पेशेंट थे शुगर के आज? कितने पेशेंट मिले?
अ, जिस हिसाब से देखें तो डेढ़ सौ से दो सौ पेशेंट्स शुगर के ही।
मोहम्मद या।
मोहम्मद।